Hi friends, welcome to my channel. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ನ ಹುಡ್ಕೊಂಡು ಹೋಗ್ತಿರುವಂಥ ಭೂಮಿ ಸೈಕಲ್ ಕೈ ಕೊಡುತ್ತೆ. ಸೊ ಅದು ರಾತ್ರಿ ಆಗಿರತ್ತಲ್ವಾ, ಆ ಟೈಮಲ್ಲಿ ಹುಡುಗರು ಕೂಡ ಓಡಾಡ್ತಾ ಇರ್ತಾರೆ. ಭೂಮಿನ ನೋಡ್ಬಿಟ್ಟು ಆ ಹುಡುಗರೆಲ್ಲರೂ ಕೂಡ ಅಡ್ಡ ಆಗ್ತಾರೆ. ಏನಮ್ಮ ಇಷ್ಟೊತ್ತಲ್ಲಿ ಒಬ್ಳೇ ಸೈಕಲ್ ತಗೊಂಡ್ ಬಂದಿದ್ಯಾ, ಅದು ಈ ಕಡೆಯಲ್ಲಿ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಆ ಹುಡುಗರು ಕೇಳ್ತಾರೆ. ನಾನು ನಮ್ಮ ಸಾಹೇಬ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೆ, ನಮ್ಮ ಅಜಿತ್ ಸಾಹೇಬ್ರು ಯಾರು ಅಂತ ನಿಮಗ್ ಗೊತ್ತಾ? ಅವ್ರೇನಾದ್ರೂ ಯಾರು ಅಂತ ಗೊತ್ತಾದ್ರೆ ನೀವು ಖಂಡಿತ ಹೆದರ್ಕೊಂಡ್ಬಿಡ್ತೀರಾ. ನೋಡಿ, ನನ್ ತಂಟೆಗ್ ಬಂದ್ರೆ ಖಂಡಿತ ಅವರು ಇಲ್ಲಿಗ್ ಬರ್ತಾರೆ, ನಿಮ್ಗೂ ಕೂಡ ಸರಿಯಾದಂಥ ಬುದ್ಧಿನೇ ಕಲಿಸ್ತಾರೆ, ನನ್ ಸುದ್ದಿಗ್ ಬರ್ಬೇಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಭೂಮಿ ಹೇಳ್ತಾಳೆ. ಯಾರಮ್ಮ ಅಜಿತು ನಾರಾಯಣ ನಮ್ಗೂ ಕೂಡ ಗೊತ್ತಿಲ್ಲ ಯಾರು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಈ ಊರಲ್ಲಿ ಇನ್ಸ್ಪೆಕ್ಟರ್ ಇದ್ದಾರಲ್ಲ ಅಜಿತ್ ನಾರಾಯಣ, ಅವರೇ ನನ್ ಗಂಡ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಯಾರಾದ್ರೆ ನಮ್ಗೇನು, ಅವ್ರು ಯಾರಾದ್ರೆ ನಾವ್ಯಾಕಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳಿ, ಗುಬ್ಬಾಜಿ ಯಾಕೋ ಸುಮ್ನೆ ಟೆನ್ಷನ್ ಆಗ್ತಾ ಇದೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಭೂಮಿಗೆ ಕಿಂಡಲ್ ಮಾಡ್ತಾ ಇರ್ತಾರೆ. ಸುಮ್ನೆ ಜಾಗ ಬಿಡಿ ಅಂತ ಹೇಳ್ಬಿಟ್ಟು ಭೂಮಿ ಬೈತಾ ಇರ್ತಾಳೆ. ಆಗ ಹುಡುಗರೆಲ್ಲ ಕೇಳ್ತಾರೆ, ಅಲ್ಲ ಈ ಪಂಚರ್ ಆಗಿರುವಂತ ಸೈಕಲ್ನ ತಗೊಂಡು ಎಲ್ಲಿಗೆ ಅಂತ ತಳ್ಕೊಂಡು ಹೋಗ್ತೀಯಾ, ನಮ್ ಜೊತೆ ಬಾ, ಆರಾಮಾಗಿ ಕಾರಲ್ಲೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹುಡುಗರೆಲ್ಲರೂ ಹೇಳ್ತಾ ಇರ್ತಾರೆ. ಆಗ ಭೂಮಿಗೂ ಕೂಡ ಸಿಕ್ಕಾಬಟ್ಟೆ ಟೆನ್ಷನ್ ಆಗುತ್ತೆ. ನೀನು ಇಷ್ಟೊತ್ತು ಕೂಡ ಹೇಳ್ತಾ ಇದೆಯಲ್ಲ ನೀನು ಅಜಿತ್ ನಾರಾಯಣ ಹೆಂಡ್ತಿ ಅಂತ ಹೇಳ್ಬಿಟ್ಟು, ಅದು ನಮಗೂ ಕೂಡ ಗೊತ್ತಿದೆ, ನಮಗೂ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ನಮಗೂ ಗೊತ್ತಿದೆ ನೀನು ಇನ್ಸ್ಪೆಕ್ಟರ್ ಹೆಂಡ್ತಿ ಅಂತ ಹೇಳ್ಬಿಟ್ಟು. ಅವರು ನಮ್ಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ ಗೊತ್ತಾ, ಆ ಅಜಿತ್ ನಾರಾಯಣ ನಮಗೆ ಎಷ್ಟೆಲ್ಲ ಸಮಸ್ಯೆ ಆಗ್ತಿದೆ ಗೊತ್ತಾ, ನಮ್ಮ ಕೆಲ್ಸಕ್ಕೆಲ್ಲ ಆ ಅಜಿತ್ ನಾರಾಯಣ ಎಷ್ಟು ಸಮಸ್ಯೆ ಮಾಡ್ತಿದ್ದ, ಈಗ ಅದಕ್ಕೆಲ್ಲ ಸೀಟ್ ತೀರ್ಸ್ಕೊಳ್ಳೋ ಅಂತ ಒಂದು ಟೈಮ್ ಬಂದಿದೆ ಅಂತ ಹೇಳ್ಬಿಟ್ಟು ಆ ಹುಡುಗರೆಲ್ಲರೂ ಕೂಡ ಭೂಮಿನ ಕಿಡ್ನಾಪ್ ಮಾಡೋ ಪ್ಲಾನನ್ನ ಮಾಡ್ತಾರೆ. ಇನ್ನೇನು ಭೂಮಿ ಕೈ ಹಿಡ್ಕೊಂಡು ಅವಳನ್ನ ಕರ್ಕೊಂಡು ಹೋಗ್ಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ವಂಶಿ ಬಂದ್ಬಿಟ್ಟು ಎಲ್ರಿಗೂ ಹೊಡಿತಾರೆ. ಆಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ವಂಶಿನ ನೋಡ್ಬಿಟ್ಟು ಯಾರು ನೀನು ಅಂತ ಹೇಳ್ಬಿಟ್ಟು ಆ ಹುಡುಗರು ಕೇಳ್ತಾ ಇರ್ತಾರೆ. ನಿಮ್ಗೆ ನಾನ್ ಯಾರು ಅನ್ನೋದು ಬೇಕಾಗಿಲ್ಲ, ಯಾಕಂದ್ರೆ ನಾನ್ ಬಂದಿರೋದು ಭೂಮಿನ ಆರಾಮಾಗಿ ಕರ್ಕೊಂಡು ಹೋಗಿ ಅಜಿತ್ ಹತ್ರ ಸೇರ್ಸೋದಕ್ಕೆ ಅಂತ ಹೇಳ್ದಾಗ ನಿಮ್ಗೆ ಅಜಿತ್ ಸಾಹೇಬ್ರು ಗೊತ್ತಾ ಅಂತ ಹೇಳ್ಬಿಟ್ಟು ಭೂಮಿ ಕೇಳ್ತಾಳೆ. ಯಾ, ನನಗ್ ತುಂಬಾನೇ ಚೆನ್ನಾಗ್ ಗೊತ್ತು, ನಾನು ಮತ್ತೆ ಅಜಿತ್ ಇಬ್ರು ಕೂಡ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಭೂಮಿಗೆ ಟೆನ್ಷನ್ ಆಗ್ಬಿಟ್ಟು ಅಜಿತ್ ಸಾಹೇಬ್ರು ಎಲ್ಲಿದ್ದಾರೆ ಅಂತ ನನಗ್ ಗೊತ್ತಾಗ್ತಿಲ್ಲ, ಅದಕ್ಕೆ ಅವರನ್ನ ಹುಡ್ಕೊಂಡು ಹೋಗ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನೀವೇನು ಟೆನ್ಷನ್ ಆಗ್ಬೇಡಿ, ನಾನು ಅಜಿತ್ ಫ್ರೆಂಡ್ ಅಲ್ವಾ, ಸೊ ನನ್ನ ಫ್ರೆಂಡ್ ಹೆಂಡ್ತಿನ ಆರಾಮಾಗಿ ಅವನ ಹತ್ರ ಕರ್ಕೊಂಡು ಹೋಗ್ಬಿಡೋ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ವಂಶಿ ಅವ್ರಿಗೆಲ್ಲ ಹೊಡಿಯೋದಕ್ಕೆ ಶುರು ಮಾಡ್ತಾನೆ. ಇಷ್ಟು ದಿವಸ ಆ ಅಜಿತ್ ಆಯ್ತು, ಈಗ ನೀನ್ ಬಂದಿದೀಯಾ ನಮಗೆ ಸಮಸ್ಯೆ ಮಾಡೋದಕ್ಕೆ, ಸರಿ ನೋಡೇ ಬಿಡೋಣ ನಾನಾ ನೀನಾ ಅಂತ ಹೇಳ್ಬಿಟ್ಟು ಆ ಹುಡುಗರು ಕೂಡ ವಂಶಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆಗ ವಂಶಿ ಆ ಹುಡುಗರಿಗೆಲ್ಲ ಹೊಡೆದ್ಬಿಟ್ಟು ಬನ್ನಿ ಹೋಗೋಣ, ಅಲ್ಲ ನೀವು ಈ ರಾತ್ರಿಯಲ್ಲಿ ಒಬ್ರೇ ಬರೋದಕ್ಕೆ ಯಾಕೆ ಹೋದ್ರಿ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದು ನಾನು ಸಾಹೇಬ್ರನ್ನ ಹುಡ್ಕೊಂಡ್ ಬಂದೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾರೆ. ಸಾಹೇಬ್ರಾ, ಯಾವ ಸಾಹೇಬ್ರು ಅಂತ ಹೇಳ್ಬಿಟ್ಟು ವಂಶಿ ಕೇಳ್ದಾಗ ಅದು ಅಜಿತ್ ಸಾಹೇಬ್ರು, ನಾನು ಅವರನ್ನ ಹಾಗೆ ಕರೆಯೋದು ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಗಂಡನ್ನ ಸಾಹೇಬ್ರು ಅಂತ ಕರೀತಾರೆ, ಬನ್ನಿ ಹೋಗೋಣ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವಂಶಿ ಕರ್ಕೊಂಡು ಹೋಗ್ತಾನೆ. ನೀವೇನು ನಾಟಕ ಮಾಡ್ತಿಲ್ಲ ತಾನೆ? ನೀವು ನನ್ನ ಕಾಪಾಡಿದೀರಾ ಅಂತ ಹೇಳ್ಬಿಟ್ಟು ನಮ್ಮೇಲೆ ನಂಬಿಕೆ ಇಟ್ಟು ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಅಯ್ಯೋ ಮೇಡಮ್, ಆ ಥರ ಏನೂ ಇಲ್ಲ, ನಿಮ್ಮನ್ನ ಕಾಪಾಡಿದೀನಿ ತಾನೆ, ಸೊ ಅದೇ ರೀತಿ ಅಜಿತ್ ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಡೋ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ಭೂಮಿನ ಕರ್ಕೊಂಡು ಹೋಗ್ತಾನೆ. ಆಗ ಭೂಮಿ, ಏನ್ ಸ್ಟೇಷನ್ ಹತ್ರ ಬಂದಿದ್ದೀರಾ, ನಮ್ಮ ಸಾಹೇಬ್ರು ಇಲ್ಲೇ ಇದ್ದಾರಾ ಅಂತ ಹೇಳ್ಬಿಟ್ಟು ಕೇಳ್ದಾಗ, ಹೌದು, ನಿಮ್ಮ ಸಾಹೇಬ್ರು ನನ್ನ ಫ್ರೆಂಡ್ ಇಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ವಂಶಿ ಹೇಳ್ತಾನೆ. ಆಗ ಭೂಮಿ ಅಜಿತ್ನ ನೋಡ್ಬಿಟ್ಟು, ಸಾಹೇಬ್ರೆ ಎಲ್ ಹೋಗಿದ್ರಿ ನೀವು? ನಾನು ನಿಮ್ಮನ್ನ ಎಷ್ಟೊಂದು ಹುಡುಕ್ತೆ ಗೊತ್ತಾ? ಅಲ್ಲ, ನೀವೊಂದ್ ಮಾತ್ ಹೇಳ್ಬೇಕಿತ್ತು ತಾನೆ ನಮ್ಗೆ. ನಾನು ಬರೋ ಟೈಮಲ್ಲಿ ಏನೇನೋ ಸಮಸ್ಯೆ ಆಯಿತು ಗೊತ್ತಾ? ಇವರೇನಾದ್ರೂ ಬಂದು ನನ್ನ ಕಾಪಾಡಿಲ್ಲ ಅಂತ ಹೇಳಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಏನು ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಏ ಅಜಿತ್, ಸಮಾಧಾನ ಮಾಡ್ಕೊಳ್ಳು, ನಿನ್ ಹೆಂಡ್ತಿಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳ್ಬಿಟ್ಟು ಇದ್ರಲ್ಲೇ ಗೊತ್ತಾಗ್ತಿದೆ. ನೀನು ಕಾಣ್ಸಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊಂದು ಟೆನ್ಷನ್ ಆಗಿದ್ಲು ಗೊತ್ತಾ ಅಂತ ಹೇಳ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾನೆ. ಇಲ್ಲಪ್ಪ, ಆ MLA case ಬಗ್ಗೆ ನನಗೆ ಏನ್ ಮಾಡ್ಬೇಕು ಒಂದು ಕೂಡ ಅರ್ಥ ಆಗ್ತಿಲ್ಲ, ತಲೆ ಓಡ್ತಾನೆ ಇಲ್ಲ ನನಗೆ, ಯಾವ ನಿರ್ಧಾರ ತಗೊಳ್ಬೇಕು ಅಂತ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ದಾಗ ಆಗ ಭೂಮಿ ಹೇಳ್ತಾಳೆ, ನನಗ್ಯಾಕೋ ಅವತ್ತು ನಮ್ಮ ಮನೆಗೆ ಬಂದಿದ್ಲಲ್ವಾ ಆ ಹುಡ್ಗಿ, ಅವಳ ಮೇಲೇನೆ ಅನುಮಾನ ಇದೆ, ಯಾಕೋ ಅವಳು ನಾಟಕ ಮಾಡ್ತಿದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಅವಳು ಮಾತಾಡೋ ರೀತಿ, ಅವಳು ನಡ್ಕೊಳ್ತಿರೋ ಅಂಥದನ್ನೆಲ್ಲ ನೋಡಿದ್ರೆ ಅವಳು ಯಾಕೋ ಸುಳ್ಳು ಹೇಳ್ತಿದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಅವಳು ನಿಜ ಹೇಳ್ತಿದ್ದಾಳೆ ಅಂತ ಅನಿಸ್ತಾನೇ ಇಲ್ಲ. ಅವಳ ಮಾತನ್ನ ನಂಬಿಟ್ಟು ನಾವು ಮೋಸ ಹೋಗ್ತಿದೀವಿ ಅಂತ ನನ್ಗನ್ನಿಸ್ತಾ ಇದೆ. ಫಸ್ಟು ಅವಳ ಬಗ್ಗೆ ತಿಳ್ಕೋಬೇಕು, ಅವಳು ಎಲ್ಲಿಂದ ಬಂದಿರೋದು, ಯಾಕೆ ಈ ರೀತಿ ಆಯ್ತು, ಅವ್ರಿಗೆ MLA ಮನೆಗೆ ಏನ್ ಸಂಬಂಧ, ಅದೆಲ್ಲ ತಿಳ್ಕೊಂಡ್ರೆ ಆಮೇಲೆ ನಮಗೆ ಅರ್ಥ ಆಗುತ್ತೆ ಅವಳು MLA ಮನೆಗೆ ಹೋಗಿದ್ಲಾ ಇಲ್ವಾ ಅಂತ ಹೇಳ್ಬಿಟ್ಟು ಅಂತ ಭೂಮಿ ಹೇಳ್ದಾಗ ಅಜಿತ್ಗೂ ಹೌದು ಅಂತ ಅನ್ಸುತ್ತೆ. ಭೂಮಿ, ನೀನು ಪೊಲೀಸ್ ಆಗ್ಬೋದಲ್ವಾ? ನೀನು ನನಗೆ ಮತ್ತೆ ಅಜಿತ್ಗೆ ಈ ಬಗ್ಗೆ ಯೋಚನೆನೇ ಬರ್ಲಿಲ್ಲ, ನೀನು ಈ ಬಗ್ಗೆ ಮಾತಾಡ್ತಿದ್ಯಾ, ಯಾರೇ ಬಂದ್ರೂ ಕೂಡ ಅವರ ಬಗ್ಗೆ ಅನುಮಾನಪಟ್ಟು ವಿಚಾರಣೆ ಮಾಡ್ಬೇಕು ಅಂತ ಹೇಳ್ತಿದ್ಯಾ, ಗ್ರೇಟ್ ಕಣಮ್ಮ ನನಗೆ ಅಂತ ನನಗೆ ತುಂಬಾ ಖುಷಿ ಆಗ್ತಿದೆ ಭೂಮಿ ಅಂತ ಶ್ರವಣ್ ಹೇಳ್ತಾನೆ. ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ.